ನಮ್ ದೇಶ ಜಗತ್ತಿನಲ್ಲೇ ಐದನೇ ಅತಿದೊಡ್ಡ ಆರ್ಥಿಕತೆ. ಬಹಳ ಬೇಗ ನಮ್ಮ ದೇಶ ಮೂರನೇ ಅತಿದೊಡ್ಡ ಆರ್ಥಿಕತೆ ಆಗಲಿದೆ. ನಮ್ಮ ದೇಶ ಈಗ ಜಗತ್ತಿಗೆ ವಿಶ್ವಗುರು ಆಗ್ತಾ ಇದೆ. ಇಡೀ ಜಗತ್ತಿನ ಗಮನ ಈಗ ಮೋದಿ ನೇತೃತ್ವದ ಭಾರತದ ಮೇಲಿದೆ. ಇವೆಲ್ಲ ಅಬ್ಬರದ ಪ್ರಚಾರಗಳ ನಡುವೆ ಕಟು ಸತ್ಯ ಏನು ಅಂತಂದ್ರೆ, ನಮ್ಮ ದೇಶದ ಎಂಬತ್ತು ಕೋಟಿಗೂ ಹೆಚ್ಚು ಪ್ರಜೆಗಳು ಸರ್ಕಾರ ಉಚಿತವಾಗಿ ಕೊಡುವ ತಿಂಗಳ ಐದು ಕೆಜಿ ಅಕ್ಕಿ ಅಥವಾ ಧಾನ್ಯವನ್ನ ಅವಲಂಬಿಸಿ ಜೀವನ ದೂಡ್ತಿದ್ದಾರೆ. ಅದೇನಾದ್ರೂ ಸಿಗದೆ ಹೋದ್ರೆ ಅವರಿಗೆ ಹಸಿವೇ ಗತಿ. ಈಗ ನಮ್ಮ ದೇಶದಲ್ಲಿ ಅಪೌಷ್ಟಿಕತೆಯಿಂದ ಬಳಲ್ತಿರೋರ ಸಂಖ್ಯೆ ಎಷ್ಟು ಅನ್ನೋದನ್ನ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಎಕ್ಸ್ ನಲ್ಲಿ ಪೋಸ್ಟ್ ಒಂದರ ಮೂಲಕ ತಿಳಿಸಿದ್ದಾರೆ. ಮೋದಿ ಸರ್ಕಾರದ ದೊಡ್ಡ ದೊಡ್ಡ ಮಾತುಗಳು, ಅಬ್ಬರದ ಪ್ರಚಾರದ ಹೊರತಾಗಿಯೂ ಭಾರತದಲ್ಲಿ ವಿಶ್ವದಲ್ಲೇ ಅತಿ ಹೆಚ್ಚು ಅಪೌಷ್ಟಿಕ ಜನರಿದ್ದಾರೆ ಅನ್ನೋದು ನಾಚಿಕೆಗೇಡಿನ ಸಂಗತಿಯಾಗಿದೆ ಅಂತ ಶನಿವಾರ ರಾಜ್ಯಸಭೆಯ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಎಕ್ಸ್ ನಲ್ಲಿ ಬರೆದಿದ್ದಾರೆ. ದೇಶದಲ್ಲಿ ಅಪೌಷ್ಟಿಕತೆಯಿಂದ ಬಳಲ್ತಿರೋರ ಕುರಿತು ಆಘಾತಕಾರಿ ಅಂಕಿಅಂಶಗಳನ್ನ ಖರ್ಗೆ ಹಂಚಿಕೊಂಡಿದ್ದಾರೆ. ಭಾರತದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಐದು ಕೋಟಿ ಜನ ಅಪೌಷ್ಟಿಕತೆಯಿಂದ ಬಳಲ್ತಿದ್ದಾರೆ ಅಂತ ಖರ್ಗೆ ಎಕ್ಸ್ ನಲ್ಲಿ ಬರೆದುಕೊಂಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಯುಪಿಎ ಸರ್ಕಾರ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯನ್ನ ಅಂಗೀಕರಿಸಿದಾಗ ಆಗ ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದ ನರೇಂದ್ರ ಮೋದಿ ಈ ಕಾಯ್ದೆಯನ್ನ ವಿರೋಧಿಸಿದ್ರು ಅನ್ನೋದನ್ನ ಖರ್ಗೆ ನೆನಪು ಮಾಡಿದ್ದಾರೆ. ನಂತರ ಹೇಗೆ ಚುನಾವಣಾ ಕಾರಣಗಳಿಂದಾಗಿ ಬಿಜೆಪಿ ಯೂ ಟರ್ನ್ ತೆಗೆದುಕೊಳ್ತು ಅನ್ನೋದನ್ನು ಖರ್ಗೆ ಬೊಟ್ಟು ಮಾಡಿದ್ದಾರೆ. ಸರಿಯಾಗಿ ಯೋಚಿಸದೆ ಲಾಕ್ಡೌನ್ ಘೋಷಿಸಿದ ನಂತರ ಮೋದಿ ಸರ್ಕಾರ ಆಹಾರ ಭದ್ರತಾ ಕಾಯ್ದೆಯ ಪ್ರಮುಖ ಪಾಲನ್ನ ಪಿಎಂ ಗರೀಬ್ ಕಲ್ಯಾಣ್ ಅನ್ನ ಯೋಜನೆಗೆ ಮರುಹಂಚಿಕೆ ಮಾಡಿದೆ ಮತ್ತು ಎಂಬತ್ತು ಕೋಟಿ ಜನರಿಗೆ ಪಡಿತರವನ್ನ ನೀಡ್ತಿದೆ ಅಂತ ಸರ್ಕಾರ ಹೇಳ್ಕೊಂಡಿದೆ. ಅಂದ್ರೆ ಮೋದಿಜಿಯವರ ವೈಯಕ್ತಿಕ ಪ್ರಚಾರ ಮತ್ತೆ ನಿಜವಾದ ಜನ ಕಲ್ಯಾಣಕ್ಕಿಂತ ಮುಖ್ಯವಾಗ್ಬಿಟ್ಟಿದೆ ಅಂದಿದ್ದಾರೆ ಖರ್ಗೆ. ಮೋದಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರ ಜನಗಣತಿಯನ್ನ ಮುಂದೂಡಿರುವ ಕಾರಣ ಕನಿಷ್ಠ ಹತ್ತು ಕೋಟಿ ಜನರನ್ನ ಇನ್ನೂ ಈ ಆಹಾರ ಭದ್ರತಾ ಕಾಯ್ದೆಯಿಂದ ಹೊರಗಿಡಲಾಗಿದೆ ಅಂತಾನು ಖರ್ಗೆ ಆರೋಪಿಸಿದ್ದಾರೆ. ಇನ್ನು ಹೆಚ್ಚುತ್ತಾ ಇರುವ ಬೆಲೆ ಏರಿಕೆಯ ಕುರಿತಾಗಿಯೂ ಅವರು ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿಯ ಬಡವರ ಮೇಲಿನ ಪ್ರಹಾರ, ಆಹಾರ ಕಸಿದುಕೊಳ್ಳುವಿಕೆ ಮತ್ತು ಬೆಲೆ ಏರಿಕೆ ನೀತಿಗಳಿಂದಾಗಿ ಕಳೆದ ಆರು ವರ್ಷಗಳಲ್ಲಿ ಭಾರತದಲ್ಲಿ ಆರೋಗ್ಯಕರ ಆಹಾರದ ಬೆಲೆ ಹದಿನೇಳು ಪಾಯಿಂಟ್ ಐದು ಪರ್ಸೆಂಟ್ ಹೆಚ್ಚಾಗಿದೆ ಅಂತ ಖರ್ಗೆ ಬರೆದಿದ್ದಾರೆ. ಇನ್ನು ಭಾರತ ಜಾಗತಿಕ ಹಸಿವಿನ ಸೂಚ್ಯಾಂಕದಲ್ಲಿ ಕೊನೆಯ ಹದಿನೈದು ಸ್ಥಾನಗಳಲ್ಲಿ ಬರೋದನ್ನ ಖರ್ಗೆ ಬೊಟ್ಟು ಮಾಡಿ ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ನಾಚಿಕೆ ಇಲ್ಲದ ಸರ್ಕಾರ ಜಾಗತಿಕ ಹಸಿವಿನ ಸೂಚ್ಯಾಂಕವನ್ನೇ ಪ್ರಶ್ನೆ ಮಾಡುತ್ತೆ. ಅದರಲ್ಲಿ ಭಾರತ ನೂರ ಇಪ್ಪತ್ತೈದು ದೇಶಗಳಲ್ಲಿ ನೂರ ಹನ್ನೊಂದನೇ ಸ್ಥಾನದಲ್ಲಿದೆ ಅಂತ ಖರ್ಗೆ ನೆನಪಿಸಿದ್ದಾರೆ. ಈಗ ವಿಶ್ವಸಂಸ್ಥೆ ಹೊರತಂದಿರುವ ವಿಶ್ವದ ಆಹಾರ ಭದ್ರತೆ ಮತ್ತು ಪೋಷಣೆಯ ಸ್ಥಿತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೆಸರಿನ ವರದಿಯನ್ನು ಸರ್ಕಾರ ಪ್ರಶ್ನೆ ಮಾಡುತ್ತಾ ಅಂತ ಖರ್ಗೆ ಕೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಟ್ಯಾಗ್ ಮಾಡುವ ಮೂಲಕ ಖರ್ಗೆ ಅವರಿಗೆ ನೇರ ಸವಾಲ್ ಹಾಕಿದ್ದಾರೆ. ವರದಿಗಳನ್ನ ತಳ್ಳಿ ಹಾಕುವ ಸರ್ಕಾರಕ್ಕೆ ಅವರದ್ದೇ ಅಂಕಿಅಂಶಗಳನ್ನ ತೋರಿಸಿ ಖರ್ಗೆ ವಾಗ್ದಾಳಿ ಮುಂದುವರಿಸಿದ್ದಾರೆ. ಸಂಸತ್ತಿನಲ್ಲಿ ನಿಮ್ಮದೇ ಸಚಿವರು ಇತ್ತೀಚೆಗೆ ನೀಡಿದ ಉತ್ತರದ ಪ್ರಕಾರ ಐದು ವರ್ಷ ವಯಸ್ಸಿನ ಶೇಕಡ ಹದಿನೇಳರಷ್ಟು ಮಕ್ಕಳು ಕಡಿಮೆ ತೂಕವನ್ನ ಹೊಂದಿದ್ರೆ ಶೇಕಡ ಮೂವತ್ತಾರರಷ್ಟು ಮಕ್ಕಳು ಕುಂಠಿತ ದೈಹಿಕ ಬೆಳವಣಿಗೆ ಮತ್ತು ಶೇಕಡ ಆರರಷ್ಟು ಮಕ್ಕಳು ತೀರಾ ಕಡಿಮೆ ತೂಕದವರಾಗಿದ್ದಾರೆ. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ, ಪಿಎಂ ಗರೀಬ್ ಕಲ್ಯಾಣ್ ಅನ್ನ ಯೋಜನೆ ಮತ್ತು ಪೋಷಣ್ ಅಭಿಯಾನವನ್ನ ಜಾರಿಗೆ ತಂದ್ರೂ ದೇಶದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಐದು ಕೋಟಿ ಜನ ಹಸಿವಿನಿಂದ ಯಾಕೆ ನರಳ್ತಾ ಇದ್ದಾರೆ? ವಿಶ್ವದಲ್ಲೇ ಅತಿ ಹೆಚ್ಚು ಅಪೌಷ್ಟಿಕ ಜನರು ಭಾರತದಲ್ಲೇ ಯಾಕಿದ್ದಾರೆ ಅಂತ ಉತ್ತರಿಸ್ತೀರಾ ಅಂತ ಖರ್ಗೆ ಮೋದಿಯವರಲ್ಲಿ ಕೇಳಿದ್ದಾರೆ. ಕೊನೆಯದಾಗಿ, ಈ ಯೋಜನೆಗಳು ಭಾರತದ ಅತ್ಯಂತ ದುರ್ಬಲ ಜನಸಂಖ್ಯೆಗೆ ಹೇಗೆ ತಲುಪತ್ತೆ ಅಂತಾನೂ ಖರ್ಗೆ ಪ್ರಶ್ನಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.